ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಏನು ಮಾಡಕತ್ತೀರಿ, ಹೆಂಗದಿರಿ, ಆರಾಮದಿರಿ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ ಒಳಗೆ ಏನೇನೈತಂತ ನೋಡೋಣ ಬರ್ರಿ. ಸೊ ಹಸಿರೇ ನಮ್ಮ ಉಸಿರು ಅಂತೇಳಿ ದಿನ ಸ್ಟಾರ್ಟ್ ಮಾಡೋಣ್ರಿ. ಹಸಿರು ನೋಡಿದ್ರೆ ಏನೋ ಅದು ಬೆಳಿಗ್ಗೆ ಎದ್ದ ಕೂಡಲೇ ಖುಷಿ ಆಗ್ತದಂತ, ನನಗಂತೂ ಆಗತ್ತೆ. Welcome to Vishalakshi Navalgund vlogs. ಇವತ್ತಿನ ದಿನ ಸ್ಟಾರ್ಟ್ ಆಗೈತಿ ನಾರ್ಮಲ್ ಆಗಿ ಟೀ ಜೊತೆಗೆ. ಟೀ ಇಲ್ಲದೆ ನಮ್ಮ ದಿನ ದಿನ ಸ್ಟಾರ್ಟ್ ಆಗಂಗಿಲ್ಲ, ಇದು ನಿಮ್ಗೆಲ್ಲರಿಗೂ ಗೊತ್ತಾಗಿರಬೇಕು. ಅದು ಕುದಿಯುವುದನ್ನು ನೋಡೋದ ಖುಷಿ, ಕುದಿಯುವಾಗ ಹಾಲು ಹಾಕೋದ ಖುಷಿ. ಚಹಾ ಅಂದ್ರಣ ಏನೋ ಒಂಥರ ಖುಷಿ. <laughs> ಬರ್ರಿ ಚಹಾ ಕುಡಿಯೋಣಂತ. ಚಹಾ ಕುಡಿದ್ಮೇಲೆ ಮುಂದಿನ ಕೆಲ್ಸದ ಪ್ಲ್ಯಾನಿಂಗ್ ಮಾಡಬೇಕು. ಆ್ಯಕ್ಚುಲಿ ಚಹಾ ಕುಡಿ ಟೈಮ್ ಒಳಗೆ, ಈ ಮಾರ್ನಿಂಗ್ ಟೀ ಕುಡಿತೇವಲ್ರಿ, ಈ ಟೈಮ್ ಒಳಗೆ ನಾವು ರಿಲ್ಯಾಕ್ಸ್ ಇರಂಗಿಲ್ಲ ನಿಜ ಹೇಳ್ಬೇಕಂದ್ರೆ. ನಾ ಅದಕ್ಕೆ ಎರಡು ಸರಿ ಆಗುವಂಗೆ ಟೀ ಕುಡ್ದು ಕುಡಿದು ಮಾಡ್ಕೊಂಡಿರ್ತೇನೆ. ಅಂದ್ರೆ ಎರಡು ಸರಿನ ಹಾಫ್ ಹಾಫ್ ಕಪ್, ಒಂದು ಕಪ್ ಕುಡಿಯೋದನ್ನು ಎರಡು ಸರಿ ಕುಡಿಯೋದು, ಈ ರೀತಿ ಮಾಡ್ಕೊಂಡೆ. ನೀವು ಒಮ್ಮೊಮ್ಮೆ ಕಡಿಮೆ ಮಾಡಿರ್ತೇನೆ, ಒಮ್ಮೆ ಜಾಸ್ತಿ ಮಾಡಿರ್ತೀನಿ. ಭಾಳ ದಿನದ ಮೇಲೆ ಏನಪ್ಪ ಅಂತಂದ್ರೆ ಮಿಲ್ಕ್ ಶೇಕ್ ಮಾಡ್ಬೇಕಂತ ರೆಡಿ ಮಾಡ್ಕೊಂಡು, ಯಾಕಂದ್ರೆ ಖರ್ಜೂರ ಖಾಲಿಯಾಗಿದ್ದು, ಖರ್ಜೂರ ತೊಗೊಂಬಂದಾರ ನಮ್ಮ ಮನೆಯವ್ರು. ಇವತ್ತು ಏನು ಅಂತಂದ್ರೆ ಇನ್ನು ನೋಡ್ರಿ, ನನ್ನ ಮಗ ಬರ್ಡೇ ಮಾಡಾಕತ್ತಾನ.
Happy birthday to you.
ಇದು ಒಂದೀಗ ಮೂರು ಸರಿ ಆಗೈತೆ ರೀ ಹಿಂಗೆ. ಬರ್ಡೇ cake ಅಂತ ಹೇಳ್ತಾನೆ, ನಾವು ಕೇಕ್ ತಂದು ಕೊಡ್ಬೇಕು.
Happy birthday to you.
ಅವ ಏನು ಮಾಡ್ತಾನಂದ್ರೆ ಕಟ್ ಮಾಡಿ happy birthday ಅನ್ಬೇಕು ಅವಂಗೆ.
Happy birthday to you, Duvi. Happy birthday to you.
ಇದು ಮೂರನೇ ಸರಿ ಆಗಿರ್ಬೇಕು ನಾವು ಹಿಂಗೆ ಬರ್ಡೇ ಮುಗಿದು. ಇನ್ನು Birthday ಬರೋದೈತ್ರಿ ಒಂದು, ಆ್ಯಕ್ಚುಲಿ ಇನ್ನೂ ಬರ್ಡೇ ಬಂದಿಲ್ಲ.
Claps ಹಾಕ್ ದುವಿ.
ಈ ಸರಿ ಎಷ್ಟು ಸರಿ ಕೇಕ್ ಕಟ್ ಮಾಡ್ತಾರೆ ಇನ್ನೂ ಅಲ್ಲಿ ತನಕ ನನಗೆ ಗೊತ್ತಿಲ್ಲ.
ಕ್ಲಾಪ್ಸ್ ಹಾಕ್, ಮತ್ತೆ ಯಾರು ಇಲ್ಲಲ್ಲ ಈಗ.
ಕೇಕ್ ಕಟ್ ಮಾಡಿ ನಮಗೆ ತಿನ್ಸೋದಂತ ಅದನ್ನು ನೋಡಿರಿ.
ಕ್ಲಾಪ್ಸ್. ವಾವ್. ವಾವ್, ನೀ ತಿನ್, ನೀ ತಿನ್.
ಯಪ್ಪ ಬೇಡಪ್ಪ ಅಂತಂದೆ ನಾನು, ನೀನು ತಿನ್ನೋ ಬಂಗಾರ ಅಂತಂದು.
ಸೂಪರ್.
ಆಮೇಲೆ ಅವ್ರ ಅಜ್ಜ ಬಂದರು. ನೋಡಿರಿ, ವಿಭೂತಿ ಹಚ್ಕೊಂಡು ಅವ್ರ ಅಜ್ಜನ ಜೊತೆ ರೆಡಿಯಾಗಿ ಹೊಂಟಾನೀಗ. ದೊಡ್ಡ ಇದು ಹುರುಪು ಹೊರಗೆ ಹೋಗಾಕ ಅವ್ರ ಅಜ್ಜನ ಜೊತೆ. ಮತ್ತು ಅದ್ರಾಗ ಇಡ್ಡನ್ ಅನ್ನಕ್ಕೆ ಒಂದು ಕಲ್ತಾನ, ಮಾತು ಬರಾಕತ್ತಾವ. ಭಾಳ ಚಂದ ಗಿನಿ ಗಿನಿ ಮಾತಾಡ್ದಂಗೆ ಮಾತಾಡ್ತಾನೆ ರೀ, ಅಷ್ಟೇ ಕಾಡಿನೂ ಕಾಡ್ತಾನೆ ರೀ. ಆದ್ರೆ ಆ ಕಾಡೋದೊಂದು ತೂಕ ಆದ್ರೆ ಈ ಮಕ್ಕಳು ಇವಿರ್ತಾವಲ್ಲ, ಇದು ಒಂದು ತೂಕ ಇರ್ತದೆ. ಅಂದ್ರೆ ಮುದ್ದು ಮಾಡುವಂಥವನು ಭಾಳ ಇರ್ತಾವೆ. ಸೊ ನಾಷ್ಟಾಕ್ಕೆ ತಾಲಿಪಟ್ಟಿ ಮಾಡಿದೆ. ತಾಲಿಪಟ್ಟಿ ಅಂದ್ರೆ ಅತ್ತಿಯರು ಹಿಟ್ಟು ಕೊಟ್ಟು ಕಳ್ಸಿದ್ರು. ಹೀಗಾಗಿ ನಾದ್ಕೊಳ್ಳೋದು ರೆಸಿಪಿ ಗಿಸಿಪಿ ನಾನು ನಿಮ್ಮ ಶೇರ್ ಮಾಡಕತ್ತಿಲ್ಲ. ಚಲೋ ಆಗಿದ್ದು, ಬಟ್ ಉಪ್ಪು ಖಾರ ಕಡಿಮೆ ಇರ್ತೈತೆ ರೀ ಅವ್ರದ್ದು, ಗೊತ್ತೈತೆ ನಮ್ಗೆ. ಹಿಂಗಾಗಿ ಮೊಸರು ಖಾರ ಚಟ್ನಿ ಹಾಕ್ಕೊಂಡು ತಿಂದ್ವಿ. ಖಾರ ಮೊಸರು ಖಾರ ಹಾಕ್ಕೊಂಡು ನಡಿ ಚಟ್ನಿ ಮಾಡ್ಬೇಕು ರೀ, ಕೊಬ್ಬರಿ ಚಟ್ನಿ. ಕಡಿಮೆ ನಾನು, ನನಗೆ ಸೇರಂಗಿಲ್ಲ, ಮೊಸ್ರು ಹಚ್ಕೊಂಡು ತಿನ್ನೋಕೆ ಸೇರ್ತೈತಿ. ನಮ್ಮ ತವ್ರ ಮನ್ಯಾಗ ನನಗೆ ಹಂಗೆ ರೂಢಿ ಐತಿ. ಇನ್ನು ನನ್ನ ಫ್ರೆಂಡ್ ಒಬ್ಬರು ನಂಗೆ ಒಂದು ರೆಸಿಪಿ ಹೇಳಿದ್ರು, ಹೀಗಾಗಿ ನೋಡೋಣ, ಅದು ಹೆಸರು ಕಾಳಿಂದ ಹೇಳ್ಯಾರ, ಹೀಗಾಗಿ ನೋಡೋಣ ಅಂತೇಳಿ ಅವು ಹೆಸರು ಕಾಳು ನಮ್ಮ ಅಂಟಿ ಕೊಟ್ಟಿದ್ದರು ನನಗೆ.
ಹೆಸರು ಕಾಳಿಂದನೇ ಐತ್ರಿ ಅದು ರೆಸಿಪಿ. ಹಿಂಗಾಗಿ ಹೆಸರು ಕಾಳು ನೆನೆ ಹಾಕಿದೆ. ಏನೋ ಒಂಥರ ಏನೋ ಕಲ್ಲು ಇದ್ದಂಗಿದ್ದು ಆರಿಸಿ ತೆಗೆದೆ.
ನಾ ಯೂಶ್ವಲಿ ಭಾಳಷ್ಟು ಕಾಳು ತಂದು ಸ್ಟೋರ್ ಮಾಡಂಗಿಲ್ಲ ರೀ, ಒಂದು ಸ್ವಲ್ಪ ಕಿರಾಣಿ ಒಳಗೆ ಹಾಕ್ಬಿಡ್ತೀನಿ, ಅಷ್ಟೇ ಖರ್ಚು ಮಾಡಿಬಿಡ್ತೀನಿ.
ನನ್ಗೆ ನಾನು ಭಾಳಷ್ಟು ತಂದು ಇಟ್ಕೊಳ್ಳಂಗಿಲ್ಲ ರೀ, ಸ್ವಚ್ಛ ಮಾಡಿ ಇಟ್ಕೊಳ್ಳಂಗಿಲ್ಲ, ನನ್ಗೆ ಕೇರಾಕ ಬರಂಗಿಲ್ಲ ಒಂದನೇ ಮಾತು ಹೇಳ್ಬೇಕಂದ್ರೆ.
ಯೂಶ್ವಲಿ ಇವ ಕಡ್ಲೆ ಕಾಳು, ಹೆಸರು ಕಾಳು ಯಾರಾದರೂ ಕೊಟ್ಟು ಕೊಟ್ಟಿರ್ತಾರೆ ನಮ್ಗೆ, ಹೊಲ ಇದ್ದವರು ಎರಡು ಸೇರು ಕೊಟ್ರೆ ಸಾಕು ರೀ ನಮ್ಗೆ.
ಹೀಗಾಗಿ ನಾ ಸ್ವಲ್ಪ ಸ್ವಲ್ಪ ತಂದ್ಕೊಂಬಂದಿರ್ತೇನೆ. ಕಾಳು ಯಾವುದೇ ಕಾಳಾಗಲಿ, ಗೋಧಿ ಆಗಲಿ, ಜೋಳ ಆಗಲಿ, ಏನೇ ಆಗಲಿ, ನಾ ಏನು ಮಾಡ್ತೇನೆ, ಸ್ವಲ್ಪ ಸ್ವಲ್ಪ ತೊಗೊಂಬಂದಿರ್ತೇನೆ.
ಆಲ್ಮೋಸ್ಟ್ ಒಂದು ವರ್ಷ ದಾಟೇ ಬಿಟ್ಟಿರ್ತದೆ. ಮತ್ತು ನಾವು ಕಾಳು ಪಲ್ಯನೂ ಕಡಿಮೆನ ಮಾಡೋದು.
ಯಾರ ಕೊಟ್ಟಿದ್ರು ಅಂತಂದ್ರೆ ಸ್ಟೋರ್ ಮಾಡ್ಕೊಂಡಿರ್ತೇನೆ.
ನನಗೆ ಕಾಳು ಎದಕ್ಕೆ ಖರ್ಚಾಗ್ತಾವಂದ್ರೆ ನೆನೆ ಹಾಕ್ತೀನಿ ಮೊಳಕೆ ಕಾಳು ಸಲುವಾಗಿ.
ನೀವು ಹೆಂಗೆ ಸ್ಟೋರ್ ಮಾಡ್ತೀರಿ ಕಮೆಂಟ್ ಮಾಡಿ. ನಾ ಫ್ರಿಜ್ ಒಳಗೆ ಇಟ್ಟಿರ್ತೇನೆ ಯೂಶ್ವಲಿ. ಇನ್ನು ಅದಾದಮೇಲೆ ಊಟ ಆಯಿತು.
ನೆಕ್ಸ್ಟ್ ನಾಷ್ಟ ಮಾಡ್ಕೊಂಡು ಆಮೇಲೆ ಪೂಜಾ ದೇವ್ರ ದೀಪ ಅದು ಹಚ್ಕೊಂಡು ಇವತ್ತು ಉತ್ತರ ಪೂಜೆ ಮಾಡ್ಬೇಕ್ರಿ.
ಆದಮೇಲೆ ಏನಂತಂತಂದ್ರೆ.
ಯಾಕಂದ್ರೆ ನಿನ್ನೆ ಅಮಾವಾಸ್ಯೆ ಆಗಿತ್ತಲ್ಲ, ನಾವು ಅಮಾವಾಸ್ಯೆ ನಿನ್ನೆ ಮಾಡೀವಿ. ಹೀಗಾಗಿ ಉತ್ತರ ಪೂಜೆ ಮಾಡ್ಕೊಳಿತ್ತು. ಅನ್ನಕ್ಕೆ ಇಟ್ಕೊಂಡೆ, ಅನ್ನ ಮೊಸರು ನೈವೇದ್ಯ ಮಾಡಿದೆ. ಅನ್ನ ಮೊಸರು ಮಾಡಿ ನೈವೇದ್ಯ ಮಾಡಿ ಎಲ್ಲ ಇಳಿಸ್ಕೋಬೇಕಲ್ರಿ. ಒಂದು 15 ನಿಮಿಷ ಬಿಟ್ಟೆ. 15 ನಿಮಿಷ ಬಿಟ್ಟು ಆಮೇಲೆ ಸ್ಟಾರ್ಟ್ ಮಾಡ್ಕೊಂಡು ನೋಡಿರಿ ಎಲ್ಲ ಇಳ್ಸಾಕ. ಇದು ಒಂದು ಸಮಯದಾಗ ನೀವು ದೀಪ ನೋಡಿರಿ, ಈ ರೀತಿಯಾಗಿ ಎಲ್ಲ ಸುಟ್ಬಿಟ್ಟಿದ್ದು. ಸೊ ಭಾಳ ಲೇಟ್ ಆಯ್ತು ನನಗೆ ಇದೆಲ್ಲ ತೆಗಿಲಿಕ್ಕೆ. ಅಂದ್ರೆ ಆರತಿನ ದೇವ್ರ ಆರತಿ ಶಾಂತ ಆಗೋ ತನಕ ತೆಗಿಬಾರ್ದು ಅಂತ ಹೇಳ್ತಾರಲ್ರಿ. ಹೀಗಾಗಿ ಹಂಗೆ ಹಿಂಗೆ ಮಾಡಿ ಕುಸ್ತಿಡ್ದೆಲ್ಲ ತೆಗೆದು ನಾವು ಹೊಂದಿಗೆ ಹಚ್ಬೇಕು ನೋಡಿರಿ. ಇದು ನನ್ನ ಮಗ ಮಲ್ಕೊಳ್ಳಾಗಿದ್ದ, ಅದಕ್ಕೆ ಆನಿ ಆಡಿಸಿದ್ನಿ. ಆನಿ ಆಡಿಸಿ ಹಗರ್ಕ ಮಲಗಿಸಿದ್ನಿ. ಎದ್ದು ಕೂಡಲೇ ಕಿರಿಕಿರಿ ಮಾಡ್ತಾನಂತೇಳಿ ಕಾಯಿನ ತುಂಬಿದ್ದು ಇದನ್ನು ಕೊಟ್ಬಿಟ್ಟೆ ಅವ್ನಿಗೆ. ಅದು ಸುರಿ ಬಿಟ್ಟಾನ. ಇವು ದಿನ ಚಿಲ್ಲರ್ ಉಳ್ದಿರ್ತಾವಲ್ರಿ, ಮತ್ತು ಇವು ಇಸ್ಕೋತಾನ ಅವ್ರ ಪಪ್ಪ ಹೋಗುವಾಗ. ಹಿಂಗೆ ಅವೆಲ್ಲ ಒಂದು ಡಬ್ಬಿಗೆ ಹಾಕಿಟ್ಟಿರ್ತೀನಿ ನಾನು. ಅವ ಒಂದು 20 ರೂಪಾಯಿ, 10 ರೂಪಾಯಿ, 100 ರೂಪಾಯಿ ಹಿಂಗೆ ಏನಾರ ಇರ್ತಾವೆ, ಇಸ್ಕೊಂಡಿರ್ತಾನೆ ಇವ. ಇನ್ನು ಸಂಜೆ ಆಯ್ತು, ಚಹಾ ಕುಡ್ದಿದ್ವಿ. ಕುಡಿಗೊಡ್ದು ಅಂದ್ರೆ ಆ್ಯಕ್ಚುಲಿ ಇವ್ರ ಮಾವ, ಅತ್ತಿ, ಇವ್ರ ಅಜ್ಜಿ ಬಂದರು. ದೊಡ್ಡ ಖುಷಿ, ನನಗಿಂತ ಹೆಚ್ಚು ಇವ್ರಿಗೆ ಖುಷಿ ರೀ. ಹೆಂಗೆ ಓಡಾಡಕತ್ತಾರ ನೋಡ್ರಿ. ಅವ್ನಿಗೆ ಸಣ್ಣವ್ನಿಗಂತೂ ಅನ್ಎಕ್ಸ್ಪೆಕ್ಟೆಡ್, ದೊಡ್ಡವ್ನಿಗೆ ಗೊತ್ತಿತ್ತು ಬರ್ತಾರಂತೇಳಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವ್ರು ಎಳ್ಳಮಾಸಿ ಮಾಡಕ್ಕೆ ಬಂದಿದ್ರು. ನಮ್ಮೂರ ಹತ್ರನ ಬಂದಿದ್ದು. ನನಗೂ ಬಾ ಅಂದರಿ, ನಂಗೆ ಭಾಳ ಲೇಟ್ ಆಗಿತ್ತು, ನಾವು ಒಲ್ಲೆ, ನೀವೇ ಮನೆಗೆ ಬಂದು ಹೋಗ್ರಿ ಅಂತ ಹೇಳಿದೆ. ಹೀಗಾಗಿ ಅಡುಗೆ ಎಲ್ಲ ಮಾಡಿರ್ತಾರಲ್ಲ ಸ್ಪೆಷಲ್, ಅದಕ್ಕೆ ಇವತ್ತು ಕೊಟ್ಟು ಹೋದ್ರಾತು ಅಂತ ಹೇಳಿ ಬಂದಾರ. ಇವತ್ತು ಯಾಕೆ ಎಳ್ಳಮಾಸಿ ಅಂತಂದ್ರೆ 2 ದಿನ ಆತೈತಂತ್ರಿ ಎಳ್ಳಮಾಸಿ, ಮತ್ತು ರಜಾ ಸಿಕ್ಕಿಲ್ಲ ಅವ್ರಿಗೆ ನಿನ್ನೆ. ಅದಕ್ಕೆ ಇವತ್ತು ಸಿಕ್ಕೈತೆ ಅಂತ ಹೇಳಿ ಇವತ್ತು ಮಾಡಿದ್ರಾತಂತೇಳಿ ಬಂದಾರ ನೋಡ್ರಿ. ಸೊಸಿ ಮತ್ತು ಅಳಿಯ ಹೆಂಗೆ ಆಟ ಆಡಕತ್ತಾರ. ಇನ್ನು ನಮ್ಮ ಮಮ್ಮಿ ಅವ್ರು ಕೆಲಸ ಮಾಡಕತ್ತಾರ. ಅವ್ವ ಕಟ್ಟಿದ ಬುತ್ತಿ ಮತ್ತೊಂದು ಸರಿ ಹಾಕ್ತೇನಂತ ಲಾಗನ್ನು. ಸೊ ಏನೇನು ಕಟ್ಟ್ಯಾಳ ನೋಡ್ರಿ, ಏನೇನು ತಂದಾಳ, ಎಷ್ಟು ತಂದಾಳ ಕಡಬ. ನನಗರ ಅವನ್ನ ನೋಡೋಕೆ ಇದಾಗೋಲ್ಲ. ಶೇಂಗ ಎಳ್ಳು ಹೋಳ್ಗೆ ಮಾಡ್ತೀವಿ ರೀ ನಾವು ಈ ಟೈಮಿಗೆ. ಎಳ್ಳು ಹೋಳ್ಗೆ ಕಟ್ಕೊಂಬಂದಾರ, ಮಾಡ್ಕೊಂಬಂದಾಳ. ಮಸ್ತಾಗ್ಯಾವ ಈ ಸಲ ಎಳ್ಳು ಹೋಳ್ಗೆ. ಸುಮ್ಮನೆ ಚಲೋ ಆಗಿಲ್ಲ ಅಂತ ಹೇಳಿ ಆಕಿಗೆ ಈ ಲಾಗ್ ಮೋಡ್ ಮಾಡಿದ್ದು ನೋಡಿದ್ಲಂತಂದ್ರೆ ಗೊತ್ತಾಗ್ತೈತೆ ಆಕಿಗೆ ಹೆಂಗಾಗೈತೆ ಅಂತ ಹೇಳಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ಸಜ್ಜಿ ರೊಟ್ಟಿ ಮಾಡ್ಕೊಂಬಂದಾರ್ರಿ, ಎರಡು ಥರದ ಪಲ್ಯ ಮಾಡ್ಕೊಂಡು ಬಂದಾರ, ಮೊಸರನ್ನ ಮಾಡ್ಕೊಂಡು ಬಂದಾರ, ಅನ್ನ ಸಾರು ಮಾಡಿಕೊಂಡು ಬಂದಾರ. ಮತ್ತು ಈ ಸರಿ ಸ್ಪೆಷಲ್ ಅಂತಂದ್ರೆ ಟೊಕ್ಕ ಮಾಡ್ಕೊಂಡು ಬಂದಾರ್ರಿಪ್ಪ. ನನಗರ ಭಾಳ ದಿನ ಆಗಿತ್ತು, ನಂಗೆ ನಮ್ಮ ಮಮ್ಮಿ ಟೊಕ್ಕ ಮಾಡ್ತಾಳಂತ ಗೊತ್ತಿರಲಿಲ್ಲ. ಈ ಸರಿ ಟೈಮ್ ಸಿಕ್ಕೈತೆ ಆಕಿಗೆ, ಹೀಗಾಗಿ ಬಜ್ಜಿ ಮಾಡ್ಕೊಂಡು ಬಂದಾರ. ನಂಗೆ ಇಂಥ ಬಜ್ಜಿ ಭಾಳ ಸೇರ್ತಾವೆ, ಚಲೋ ಕುರು ಕುರು ಅನ್ನೋಕ್ಕಿಂತ ಮನ್ಯಾಗ ಹಳ್ಳ್ಯಾಗ ಮಾಡ್ತಾರೆ ನೋಡ್ರಿ ಈ ಥರದ ಬಜ್ಜಿ. ಎಲ್ಲನೂ ಹಾಕಿ ಹಾಕಿ ಕೊಡಾಕತ್ರ ಡಬ್ಬ್ಯಾಗ. ಸ್ವಲ್ಪ ಜಲ್ದಿ ಬಂದಿದ್ರೆ ನಾನು ಹೋಗ್ತಿದ್ದೆ ರೀ, ಅವ್ರು ಬರೋದು ಲೇಟ್ ಆಗಿತ್ತು, ನನಗೂ ಸ್ವಲ್ಪ ಆರಾಮಿರಲಿಲ್ಲ. ಸೊ ಬದ್ನಿಕಾಯಿ ಪಲ್ಯ, ಕಾಳು ಪಲ್ಯ, ಕಾಳು ಪಲ್ಯ ಹಾಕಕತ್ತಾಳ್ರಿ. ಇವು ಸ್ವಲ್ಪ ಬಿರುಸಾಗೆ ಮಾಡಿರ್ತಾರೆ ಕಾಳು ಪಲ್ಯ, ನನಗೆ ಸೇರ್ತೈತೆ ರೀ ಅದು, ಮೆತ್ತಗೆ ಸೇರಂಗಿಲ್ಲ ನನಗೆ. ಮತ್ತು ಹಕ್ಕರ್ಕಿ ಇತ್ತಂತ ಹಕ್ಕರ್ಕಿನೂ ಕೊಟ್ಲೆ ಆಕಿ. ಸ್ವಲ್ಪ ಈಗ ಊರಾಗ ಹಕ್ಕರ್ಕಿ ಅದು ಕೊಡಾಕತ್ತಾರ, ಆಕಿ ಖುಷಿ ಆಗಿಬಿಟ್ಟೈತಿ. ಇನ್ನು ನೋಡ್ರಿ ಇದು ಅಕ್ಸಿಂಡಿ ನನ್ನ ಮಗ, ನನ್ನ ಅಳಿಯ ನೋಡ್ರಿ ಇದು, ನನ್ನ ಸ್ಯಾಂಡಲ್ಸ್ ಹಾಕ್ಕೊಂಡಾನ. ಅತ್ತಿ ಮ್ಯಾಲೆ ಅಂದ್ರೆ ಅಷ್ಟು ಜೀವ ಅವ. ಇನ್ನೊಂದು ಸ್ವಲ್ಪ ನನ್ನ ಮಗ ಬೇರೆ ಹಾಕ್ಕೊಂಡಾನ, ಅವನ್ನ ಸೊಸೆ ಇಸ್ಕೊಂಡಾಳ. ಸೊ ಸಿಕ್ಕಾಪಟ್ಟೆ ಬ್ಯುಸಿ ಇವತ್ತು. ಎಲ್ಲರೂ ನೋಡ್ರಿ ಹೆಂಗೆ ಆಟ ಆಡಕತ್ತಾರ, ಫುಲ್ ಡ್ಯಾನ್ಸ್ ಮಾಡಿದ್ರು ನೋಡ್ರಿ, ತೋರಿಸ್ತೇನಂತ ವಿಡಿಯೋಸ.
ಭುವನ.
ಮಕ್ಕಳಿಗೆ ಎಲ್ಲರೂ ಕೂಡಿರೋದಂದ್ರೆ ಎಷ್ಟು ಇಷ್ಟ ನೋಡ್ರಿ.
ಭುವನ, ಹಾ ಧ್ರುವ ಗೋಲು.
ಸೊ ಇದು ಸಾಂಗ್ ಟ್ರೆಂಡ್ ಒಳಗೈತೆ ಅಂತೇಳಿ ಅಷ್ಟ್ರಿಗೂ ಮಾಡಂದೆ ಚಿಟಿಮ್ಯಾಗ ಬರ್ಬೇಕಲ್ರಿ.
ಹಾ, ಭುವನ ಕಲಸ್, ಹಾ. ಹಾ. ಹಾ.
ನನ್ನ ಸಣ್ಣ ಮಗನ ಒಂದ್ಸರಿ ನೋಡ್ರಿ ನೀವು. ಸೊ ನನ್ನ ದೊಡ್ಡ ಮಗ ಚಲೋ ಮಾಡ್ತಾನೆ ರೀ ಡ್ಯಾನ್ಸ್, ನನ್ನ ಸಣ್ಣ ಮಗ ಡ್ಯಾನ್ಸ್ ಬರಂಗಿಲ್ಲ.
ಹಾ, ಮಾಡ್ರಿ.
ಇನ್ನು ನಮ್ಮ ಸೊಸೆ ನೋಡ್ರಿ ಹೆಂಗೆ ಮಾಡಕತ್ತಾಳ. ಭಾಳ ಅಂದ್ರೆ ಭಾಳ ಇಷ್ಟ, ಖುಷಿ ಆಗ್ತೈತೆ ರೀ ಮಕ್ಕಳಿಗೆ. ಇವ್ರ ಖುಷಿ ನೋಡಾಕಂತ ಅರ್ಧ ನಮ್ಗೆ ಎಲ್ಲರೂ ಪದೇ ಪದೇ ಕೂಡ್ಬೇಕು ಅನ್ನಿಸ್ತತಿ.
ಭುವನ.
ಭಾಳ ಹೊತ್ತನ ಡ್ಯಾನ್ಸ್ ಮಾಡಿದರಿ ಫುಲ್. ಹೆಂಗಂದ್ರೆ ನನ್ನ ಸಣ್ಣ ಮಗಕ್ಕಂತೂ ಲೈಟ್ ಹಚ್ಚ್ರಿ ಲೈಟ್ ಹಚ್ಚ್ರಿ ನಾ ಮಾಡ್ತೀನಿ ಡ್ಯಾನ್ಸ್. ಮತ್ತು ಗಾಗಲ್ ಹಾಕೊಂಡು ಬಂದ್ರೆ, ಗಾಗಲ್ ಹಾಕೊಂಡು ಬಂದು ಡ್ಯಾನ್ಸ್ ಮಾಡಿದ್ರಿ ಸರಿ. ನೋಡ್ರಿ ನನ್ನ ಅಳಿಯ ನನ್ನ ಮುಂದೆ ನನಗೆ ತೋರ್ಸಾಕದ. ನನ್ನ ಮಗನ ನೋಡ್ರಿಪ್ಪ, ಹಿಂಗೆ ಮನೆ ತುಂಬ ಮಂದಿ ಇದ್ರೆ ಬರಂಗಿನೇ ಇಲ್ರಿ ನನ್ನ ಕಡೆ ಕರೆ ಹೇಳ್ಬೇಕಂತಂದ್ರೆ.
ಎಲ್ಲಿ ವಿಡಿಯೋ ಮಾಡ್ಬೇಕು? ಏ ಧ್ರುವ, ಮಾಡ್ಬರ್ರಿ. ಏ ಧ್ರುವ, ಮಾಡ್ರಿ.
ಯಪ್ಪ, ಈ ಮಕ್ಕಳ ಖುಷಿ ಇವಾಗ ಎಷ್ಟು ಹೇಳಿದರೂ ಕಡಿಮೆನ.
ತಡಿ ಒಂದ್ ನಿಮಿಷ.
ಭಾಳ ಹೊತ್ತನ ಡ್ಯಾನ್ಸ್ ಮಾಡಿದ್ರೆ, ಭಾಳ ಹೊತ್ತನ ಇದನ್ನು ಮಾಡಿದ್ರೆ.
ಹಾ, ಮಾಡ್ರಿ ಮಾಡ್ರಿ.
ಇವ್ರದ್ದು ಜೊತೆ ನೋಡ್ಕೊಂತ ನೋಡ್ಕೋತ ಚಹಾ ಕುಡಿದ್ವಿ. ಚಹಾ ಕುಡಿದ್ಮೇಲೆ ಅವ್ರು ಹೊಕ್ಕೇನನ್ನೋರು, ಹುಡುಗರು ನಾವು ಡ್ಯಾನ್ಸ್ ಮಾಡ್ತೇವೆ, ನಾವು ಇರ್ತೇವೆ ಅನ್ನೋರು. ಮಕ್ಕಳು ಕುಡ್ದಾಗ ಇರೋ ಖುಷಿ ನಾವು ಖರೇನೆ ಯಾವ ಇದ್ರೂ ಅದೇನೋ ಅಂತಾರೆ, ಎಂಥ ಬ್ರ್ಯಾಂಡೆಡ್ ಶೂಸ್ ತಂದು ಕೊಡಿರಿ, ಡ್ರೆಸ್ ತಂದು ಕೊಡಿರಿ, ಈ ಖುಷಿ ನಾವು ಕೊಡೋಕ್ಕಾಗಂಗಿಲ್ಲ. ಇದಂತೂ ಸುಳ್ಳಲ್ಲ ಅನ್ಕೋತೀನಿ. ಇದು ಅವ್ರು ಎಲ್ಲರೂ ಕೂಡ್ದಾಗನ ಅವ್ರಿಗೆ ಖುಷಿ ಇರ್ತೈತಿ. ಈಗ ಒಂದೊಂದು ಇದು ಅಂದ್ರೆ ಎಷ್ಟ್ ಕಾಡ್ತಾವಂದ್ರಿ, ಮತ್ತು ಅಷ್ಟರು ಕೂಡ್ದಾಗೂ ಕಾಡ್ತಾರೆ ರೀ ಅವ್ರು. ಜಗಳ ಆಗ್ತಾವೆ, ಅಳ್ತಾವೆ. ಈಗ ಅದು ಮುಂದೆ ಐತೆ ಎಪಿಸೋಡ್, ತೋರಿಸ್ತೀನಂತ ನಿಮಗೆ. ಜಗಳ ಮಾಡ್ತಾವೆ, ಕುಸ್ತಿ ಹಿಡಿತಾವೆ, ಹೊಡಿತಾವೆ, ಬಡಿತಾವೆ, ಅಳ್ತಾವೆ, ಬಟ್ ಖುಷಿಯಾಗಿರ್ತಾರೆ. ಅವರು ಬಿಟ್ಟು ಹೋಗುವಾಗ ಇಷ್ಟು ದುಃಖ ಪಡ್ತಾರಂದ್ರೆ ನಮ್ಗೆ ಬೇಜಾರಾಕ್ಕೈತಿ. ಇವು ನನ್ನ ಅಳಿಯ ನಾ ಜಾಸ್ತಿ ಎತ್ಕೊಳ್ಳೋಂಗಿಲ್ಲ ರೀ. ನಾವು ಪ್ರತಿ ಸರಿನೂ ಬರುವಾಗ ನಮ್ಮ ಗಾಡಿ ಏರಿ ಕುಂದಿರ್ತಾನೆ, ಸೊಸೆನೂ ಬರ್ತೀನಂತಾಳೆ. ಇವು ನನ್ನ ಮಗ ನಮ್ಮ ಕಡೆ ಬರೋಂಗಿಲ್ಲ, ನಾ ಇಲ್ಲೇ ಇರ್ತೀನಿ ಅಂತಂತಾನೆ ಅವ್ರ ಮನೆಗೆ ಹೋದಾಗ. ಮಕ್ಕಳಿಗೆ ಏನು ರೀ, ಒಟ್ಟು ಕೂಡಿರ್ಬೇಕು, ಗದ್ದಲಿರ್ಬೇಕು, ಹುಡುಗರು ಇರ್ಬೇಕು. ನೋಡಿರಿ ಡ್ಯಾನ್ಸ್ ನೋಡಿರಿ, ಅವ್ರು ಎಷ್ಟು ಎಂಜಾಯ್ ಮಾಡತ್ತಾರ. ನಾವು ವಿಡಿಯೋ ಮಾಡಕತ್ತೀನಂದ್ರೆ ಇವು ಅಂತೂ ಚಿಟಮ್ಮ ಇಷ್ಟು ಇದದಾನ್ರಿ. ನಮ್ಮ ಚಿಟಮ್ಮನ ನೋಡಿರಿ ನೀವು, ನಿಮ್ಗೆ ಗೊತ್ತಾಗಿರ್ಬೇಕು. ಇದಿಷ್ಟ ಆಗಲಿಲ್ಲ, ಮತ್ತು ಜಾನಪದ ಹಾಡು ಹಚ್ಚಿದ, ಜಾನಪದ ಹಾಡಿಗೂ ಡ್ಯಾನ್ಸ್ ಮಾಡಿದ್ದು. ಯಾವ್ದು ರೀ ಅದು ಹೊಸ ಹಾಡು ಪಿಸ್ತೂಲ್ ಅಂತ ಬಂದೈತೆ ನೋಡಿರಿ.
ಹಾ ಹಾ. ಹಾ.
ಫುಲ್ ನಾನು ಫಸ್ಟ್ ಟೈಮ್ ಕೇಳಿದ್ನಿ ಅದನ್ನು. ಏನು ಡ್ಯಾನ್ಸ್ ಮಾಡಿದಾರೆ ರೀ ಅದಕ್ಕರ,
ನಾ ಹೊರಗ್ ಬರ್ತೀನ. ಹಾ, ಹೆಂಗದ? ಹಾ, ನೋಡಿಲ್ದ.
ಭಾರಿ ಡ್ಯಾನ್ಸ್ ಮಾಡಿದಾರೆ ರೀ ಕರೆನ. ನನ್ನ ಮಗಗೆ ಪಿಸ್ತೂಲ್ ನೆನಪಾಗ್ಬಿಡ್ತು, ಪಿಸ್ತೂಲ್ ಬೇಕಂದು ಸಿಗಲಿಲ್ಲ. ಈ ಬಲೂನಿಗೆ ಹವಾ ಹಾಕೋದು ಕೊಟ್ಟೆ, ಅದ್ರಲ್ಲೇ ಡಮ್ ಡಮ್ ಮಾಡಕತ್ತ. ಸೊ ಸ್ಟಾರ್ಟ್ ಆತು ನೋಡಿರಿ ಇದು ಅಳು ಎಪಿಸೋಡ.
ಏನಾತಪ್ಪಾಜಿ? ಯಾರ್ ಕೊಡದ್ರು? ಯಾರ್ ಯಾರ್ ಕೊಡದ್ರು?
ಅವ ಆಕಿ ನಮ್ಮ ಸೊಸೆ ಇವನ್ನ ಆಕಿ ಹೊಡೆದಾಳ. ಎದೆ ಸಲುವಾಗಿ ಅಂದ್ರೆ ಗಾಡಿ ಸಲುವಾಗ, ಎದೆ ಸಲುವಾಗ ಜಗಳ ಬಂದಿರ್ಬೇಕು.
ಓ, ಎಲ್ಲದು
ಇನ್ನು ಹೊಂಟಿದ್ರೆ ಹೊಂಟುವಾಗ ರೊಕ್ಕ ಹೋಗುವಾಗ ರೊಕ್ಕ ಕೊಟ್ರೆ ಇವ್ ನೋಡ್ರಿ ಒಳಗೆ ಕಿಶೆದಾಗ ಇಟ್ಕೋತಾನಂತ. ಕಿಶೆ ಎಲ್ಲೈತಂದ ತೋರ್ಸಾಕತ್ತಾನ, ಕಿಶೆ ಎಲ್ಲೈತಂತ ಹೇಳಿ. ಯಪ್ಪ, ಏನು ಹುಡುಗರ ತಲೆಗಳು, ಏನು ಹುಡುಗರು ಹಿಂಗದಾರು, ಮೊದ್ಲಿನೂ ಹಿಂಗೆ ಇರ್ತಿದ್ರು, ನನಗೆ ಗೊತ್ತಾಗಂಗಿಲ್ಲ. ಭಾಳ ಬೇರೆಕ್ರಿ ನೋಡ್ರಿ ಇದು. ಯಾರು ನೋಡಿದ್ದ ನೀವು ಒಳಗೆ ಇಟ್ಕೊಳ್ಳೋದನ್ನು? ಕೆಟ್ಟ ನಕ್ವಿ ನಾವು ಕರೆ ಅಂದ್ರೆ. ಒಂದೆರಡು ಗ್ರೂಪ್ ಫೋಟೋ ತೆಗೆಸ್ಕೊಂಡ್ವಿ. ತೆಗೆಸ್ಕೊಂಡ್ಮೇಲೆ ನೋಡ್ರಿ ಇದು ಅಳಿಯ ಮಾವಂದು ವಿದಾಯ, ನನಗೆ ಅವಂದು ವಿದಾಯ, ಅತ್ತಿಗೆ ಅಳಿಯಂದು ವಿದಾಯ. ಈ ರೀತಿಯಾಗಿ ಬಾಯ್ ಬಾಯ್ ಹೇಳಿದ್ವಿ. ಹೇಳಿ ಕಳಿಸ್ಬೇಕಂದ್ರೆ ಬೇಜಾರಾಗ್ತೈತೆ ರೀ ಕರೆ ಅಂದ್ರೆ. ಮಕ್ಕಳಿಗೆ ಬೇಜಾರು ಇರ್ತೈತಿ, ನಮಗೆ ಅದು ಡಬಲ್ ಇರ್ತೈತಿ. ಅವ್ರು ಇರುವಾಗಿನ ಖುಷಿ ಕಳಿಸುವಾಗಂತೂ ಏನು ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಂಗಿಲ್ಲ. ನೆಕ್ಸ್ಟ್ ಊಟ ಮಾಡಿದ್ವಿ ಅವ್ರನ್ನೆಲ್ಲ ಕಳಿಸಿ. ಏನೇನೈತೆ ನೋಡ್ರಿ, ನನ್ನ ಮಗಗೆ ಊಟ ಮಾಡಿಸಿದೆ ಮೊದಲು ಬಜ್ಜಿ, ಬದ್ನಿಕಾಯಿ ಪಲ್ಯ, ಪುಂಡಿ ಪಲ್ಯ, ಕಡ್ಲೆಕಾಳು ಕಾಳು ಪಲ್ಯ, ಖಾರ. ಇದು ಬದ್ನಿಕಾಯಿ ಉಪ್ಪಿನಕಾಯಿ ಅಂತ್ರಿ, ಇದು ಸ್ಪೆಷಲ್ ಐತಿ, ಒಬ್ರು ಕೊಟ್ಟಾರ ನನ್ಗೆ, ಭಾರಿ ಐತಿ. ನೆಕ್ಸ್ಟ್ ಬಜ್ಜಿ, ಶ್ಯಾಂಡ್ಗಿ ಎಲ್ಲ, ಚಪಾತಿ ಹಚ್ಚಿ ಬಡ ಬಡ ತಿನ್ಸಿದೆ ನನ್ನ ಮಗಗೆ. ಯಾಕೆ ಅಂತಂದ್ರೆ ಅದನ್ನು ಅವಂಗೆ ಚಪಾತಿ ಅಂದ್ರೆ ಭಾಳ ಇದನ್ನು ಮಾಡ್ತಾನೆ ರೀ. ಮತ್ತು ಎಲ್ಲ ಥರದ ಪಲ್ಯ ಇತ್ತಲ್ಲ ಇವತ್ತು, ಹಚ್ಕೊಂಡು ತಿನ್ನಂಗಿಲ್ಲ. ಇದು ಇಲ್ಲೇ ಕುಂತತ್ರಿ ಆರಾಮ್. ಮೆಣ್ಸಿನ್ಕಾಯಿ ತಿನ್ನತೈತಿ ಸಣ್ಣದ ಹಿಡ್ಕೊಂಡು ನೋಡ್ರಿ ಹೆಂಗೆ ಮೆಣ್ಸಿನ್ಕಾಯಿ ತಿನ್ನಕತ್ತಾನ, ಕರಿದ ಮೆಣ್ಸಿನ್ಕಾಯಿ ನೋಡ್ರಿದ. ಇವಂಗ ನಾ ತಿನ್ನಿಸ್ಬೇಕ್ರಿ. ಇದಂತಾರಲ್ಲ, ಒಂದೇದು ಯಾವಾಗಲೂ ಹಿಂಗೆ ಇರ್ತಾವೆ ಅನ್ಸುತ್ತೆ ರೀ. ನನ್ನ ಮಗ ಅಂತೂ ಹಿಂಗೆ ಅದಾನ. ಇದು ತಾನೇ ತಿಂತಿರ್ತೈತೆ ರೀ ಇದು. <laughs> ಸೊ ಇನ್ನು ಅಡ್ಗೆ ಏನೇನು ಐತೆ ನೋಡ್ರಿ, ಎಲ್ಲ ಇನ್ನೊಮ್ಮೆ ತೋರಿಸ್ತೀನಿ. ಸಾರು ಐತಿ, ಕಾಳು ಪಲ್ಯ ಐತಿ, ಪುಂಡಿ ಪಲ್ಯ ಐತಿ, ಉಪ್ಪಿನಕಾಯಿ ಕೊಟ್ಟಾಳ, ಕಡಬು ಕೊಟ್ಟಾಳ, ಬಜ್ಜಿ ಕೊಟ್ಟಾಳ, ಸಂಡ್ಗಿನೂ ಕೊಟ್ಟಾಳ, ಚಪಾತಿ ಕೊಟ್ಟಾಳ, <laughs> ಹುಣ್ಚಿ ಟೊಕ್ಕಾರಿಪ್ಪ ನನಗಿಷ್ಟ ಭಾಳ. ಇನ್ನು ಅಗಸಿ ಹಿಂಡಿ. ಸೊ ಇಷ್ಟೆಲ್ಲ ಮಾಡ್ಕೊಂಡು ಬರ್ಬೇಕಂದ್ರೆ ಅವ್ರು ಲೇಟ್ ಆಗಿದ್ದು ಸಹಜ ರೀ. ಮತ್ತು ಮಕ್ಕಳು ಭಾಳ ಕಾಡ್ತಾರೆ. ಅದ್ರಾಗ ಇವತ್ತು ರಜೆ ಸಿಕ್ಕಿದ ಕೂಡಲೇ ಅವ್ರಿಗೆಲ್ಲ ಇವತ್ತು ಮಾಡ್ಯಾರ. ನಿನ್ನೆ ದಿನ ಏನೂ ಮಾಡೋಕ್ಕಾಗಿರ್ಲಿಲ್ಲ ಅಂತಂದ್ರೆ ಅಮಾವಾಸ್ಯೆ ದಿನ ಏನೂ ಮಾಡೋಕ್ಕಾಗಿಲ್ಲ ರೀ ಅವ್ರಿಗೆ. ಮಾರನೇ ದಿನವೂ ಅಮಾವಾಸ್ಯೆ ಮಾಡ್ಬೋದು ಅಂಥೇಳಿ ಇವತ್ತೆಲ್ಲ ರೆಡಿ ಮಾಡ್ಕೊಂಡು ಊಟ ಮಾಡ್ಕೊಂಡು ಬಂದ್ರೆ ಭಾಳ ಲೇಟ್ ಆಗಿತ್ತು. ಅವ್ರು ಹೋಗುವಾಗ 10 ಗಂಟೆ ಆಗಿತ್ತು ರೀ, ಭಾಳ ಲೇಟ್ ಆತು. ಅದಾದ್ಮೇಲೆ ನಾವು ಊಟ ಮಾಡಿ ಮಕ್ಕೋಬೇಕಂತಂದ್ರೆ 11:30 ಆಗಿತ್ತು. ಸೊ ಇದು ಇವತ್ತಿನ ಕಂಪ್ಲೀಟ್ ವ್ಲಾಗ್ ಐತ್ರಿ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಕೂಡ ಮಾಡಿರಿ, ಕಂಪ್ಲೀಟ್ ವಿಡಿಯೋ ನೋಡಿರಿ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಫಾಲೋವರ್ಸ್ ಭವಿದು ವ್ಲಾಗ್ನ ಫಾಲೋ ಮಾಡಿರಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಭೇಟಿಯಾಗೋಣ. Thank you, bye bye.